ತಾವು ಬೋಧನೆ ಮಾಡುವಂತಹ ವಿಷಯದಲ್ಲಿ ಶಿಕ್ಷಕರಿಗೆ ಉತ್ತಮ ಪಾಂಡಿತ್ಯ ಇರಬೇಕು, ತುಂಬ ಆಳವಾದಂತಹ ಜ್ಞಾನ ಇರಬೇಕು. ಹಾಗೆ ವಿದ್ಯಾರ್ಥಿಗಳನ್ನ ಪ್ರೀತಿ ವಿಶ್ವಾಸದಿಂದ ಕಾಣುವಂತಹ ಒಂದು ಗುಣ ಇದ್ರೆ ಉತ್ತಮ ಶಿಕ್ಷಕರಾಗಬಹುದು ಅನ್ನುವಂತಹ ಕಲ್ಪನೆ ಎಲ್ಲರಲ್ಲೂ ಕೂಡ ಇರುತ್ತೆ. ಆದ್ರೆ ಈ ಎರಡು ಗುಣಗಳಿದ್ರೂ ಕೂಡ ಇದೊಂದು ಸಾಮರ್ಥ್ಯ ಶಿಕ್ಷಕರಲ್ಲಿ ಇಲ್ಲ ಅಂತಂದ್ರೆ ಅವರು ಉತ್ತಮ ಶಿಕ್ಷಕರಾಗೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತಿಳಿಸ್ತಾ ಇರುವಂತಹ ವಿಷಯ ನನ್ನ ಸ್ವಂತ ಅನುಭವಕ್ಕೆ ಬಂದದ್ದು. ಈ ಹಿಂದೆ ನಾನು ಕಾರ್ಯನಿರ್ವಹಿಸ್ತಾ ಇದ್ದಂತಹ ಒಂದು ಶಾಲೆನಲ್ಲಿ ಒಬ್ಬ ವಿಜ್ಞಾನ ಶಿಕ್ಷಕರನ್ನ ಅಪಾಯಿಂಟ್ ಮಾಡಿದ್ವಿ. ತುಂಬಾ ಉತ್ತಮವಾದಂತಹ ಪಾಂಡಿತ್ಯವನ್ನ ಪಡೆದಂತಹ ಶಿಕ್ಷಕರು, ತುಂಬಾ ಆಳವಾದಂತಹ ವಿಷಯ ಜ್ಞಾನ ಅವರಿಗೆ ಇತ್ತು. ಹಾಗೇನೆ ಮಕ್ಕಳ ಬಗ್ಗೆ ವಿಶೇಷವಾದಂತಹ ಪ್ರೀತಿ ವಿಶ್ವಾಸ ಇತ್ತು. ತರಗತಿಗಳು ಪ್ರಾರಂಭ ಆಯಿತು. ಅವರೇ ರಿಕ್ವೆಸ್ಟ್ ಮಾಡ್ಕೊಂಡಾಗೆ ಅವ್ರಿಗೆ ಫಿಫ್ತ್, ಸಿಕ್ಸ್ತ್, ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಟೀಚ್ ಮಾಡೋದಕ್ಕೆ ಅವಕಾಶವನ್ನ ಕೊಡ್ಲಾಯ್ತು. ತರಗತಿಗಳು ಪ್ರಾರಂಭ ಆಯಿತು. ವಿದ್ಯಾರ್ಥಿಗಳಿಗೂ ಈ ಶಿಕ್ಷಕರಂದ್ರೆ ತುಂಬಾನೇ ಅಚ್ಚುಮೆಚ್ಚು. ಯಾಕಂದ್ರೆ ಅವರು ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನ ತುಂಬಾ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ರು, ತುಂಬಾ ಚೆನ್ನಾಗಿ ಮಾತಾಡಿಸ್ತಾ ಇದ್ರು. ಹೀಗೆ ಒಂದಿನ ರೌಂಡ್ಸ್ ಹೋದಾಗ ಆ ಪರ್ಟಿಕ್ಯುಲರ್ ಟೀಚರ್ ಪಾಠ ಮಾಡ್ತಾ ಇದ್ದಂತಹ ಆರನೇ ತರಗತಿಯ ವಿದ್ಯಾರ್ಥಿಗಳೆಲ್ಲ ಕ್ಲಾಸಲ್ಲಿ ನಿಂತ್ಕೊಂಡಿದ್ರು. ಯಾಕೆ ಈ ರೀತಿ ಎಲ್ಲ ಮಕ್ಕಳನ್ನ ನಿಲ್ಸಿದ್ರ ಅಂತ ವಿಜ್ಞಾನ ಶಿಕ್ಷಕರನ್ನ ಕೇಳಿದಾಗ ಅವರು ಹೇಳಿದ್ರು, ಮ್ಯಾಮ್ ನಿನ್ನೆ ನಾನು ಯೂನಿಟ್ ಟೆಸ್ಟ್ ಕೊಟ್ಟಿದ್ದೆ, ಮಕ್ಕಳಿಗೆಲ್ಲ ಹೇಳಿದ್ದೆ ಚೆನ್ನಾಗಿ ಓದ್ಕೊಂಡ್ ಬನ್ನಿ, ತುಂಬಾ ಚೆನ್ನಾಗಿ ಅಂಕಗಳನ್ನ ತೆಗೆದುಕೋಬೇಕು ಅಂತ. ಆದ್ರೆ ನಿನ್ನೆ ಕರೆಕ್ಷನ್ ಮಾಡಿದಾಗ ಗೊತ್ತಾಯ್ತು ಯಾರು ಸರಿಯಾಗಿ ಓದ್ಕೊಂಡ್ ಬಂದಿಲ್ಲ, ಯಾರು ಉತ್ತಮ ಅಂಕಗಳನ್ನ ತೆಗ್ದಿಲ್ಲ, ಎಲ್ಲರೂ ಒಂದು ಎರಡು ಈ ರೀತಿ ಅಂಕಗಳನ್ನ ತೆಗೆದುಕೊಂಡಿದ್ದಾರೆ. ನಾನು ಎಷ್ಟು ಪ್ರೀತಿಪೂರ್ವಕವಾಗಿ, ಎಷ್ಟು ಪ್ರೀತಿ ವಿಶ್ವಾಸದಿಂದ ಇವ್ರನ್ನ ನಡೆಸ್ಕೊಳ್ತೀನಿ, ಎಷ್ಟು ಆ ಚೆನ್ನಾಗಿ ಪಾಠ ಮಾಡ್ತೀನಿ, ಎಷ್ಟೊಂದು ಎಫರ್ಟ್ಸ್ ಹಾಕ್ತೀನಿ, ಆದ್ರೂ ಕೂಡ ಇವರು ಸ್ಟಡೀಸ್ ಬಗ್ಗೆ ಯಾವುದೇ ರೀತಿಯಾದಂತಹ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಓದ್ಕೊಂಡ್ ಬನ್ನಿ ಅಂತ ನಾನು ಅಷ್ಟು ಹೇಳಿದ್ರು ಕೂಡ ಇವರು ಓದ್ಕೊಂಡ್ ಬಂದಿಲ್ಲ, ಇವ್ರಿಗೆ ನನ್ನ ಬಗ್ಗೆ ಭಯ ಇಲ್ಲ, ಆ ಹಾಗಾಗಿ ಇವತ್ತು ನಾನು ಎಲ್ಲರನ್ನ ನಿಲ್ಸಿದ್ದೀನಿ ತರಗತಿನಲ್ಲಿ ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಆಯ್ತು, ಈ ವಿಜ್ಞಾನ ಶಿಕ್ಷಕರು ಇಷ್ಟೊಂದು ಚೆನ್ನಾಗಿ ಪಾಠ ಮಾಡ್ತಾರೆ, ವಿದ್ಯಾರ್ಥಿಗಳು ಯಾಕೆ ಓದ್ಕೊಂಡ್ ಬಂದಿಲ್ಲ, ಆಮೇಲೆ ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಅವರು ವಿದ್ಯಾರ್ಥಿಗಳನ್ನ ನಡೆಸ್ಕೊಳ್ತಾರೆ, ಅವ್ರ ಮಾತು ಇವ್ರು ಯಾಕೆ ಕೇಳ್ತಾ ಇಲ್ಲ ಅಂತ ಶಿಕ್ಷಕರನ್ನ ಸ್ವಲ್ಪ ಸ್ಟಾಫ್ ರೂಮಲ್ಲಿ ಇರಿ ಸರ್, ನಾನು ಏನಂತ ವಿಚಾರಿಸ್ತೀನಿ ವಿದ್ಯಾರ್ಥಿಗಳನ್ನ ಅಂತ ಹೇಳಿ ವಿದ್ಯಾರ್ಥಿಗಳನ್ನ ಕೇಳಿದೆ. ಯಾಕೆ ನಿಮ್ಗೆ ಈ ಟೀಚರ್ ಅಂದ್ರೆ ಇಷ್ಟ ಇಲ್ವಾ ಅಂತ. ಅದಕ್ಕೆ ಸ್ಟೂಡೆಂಟ್ಸ್ ಹೇಳಿದ್ರು, ಇಲ್ಲ ಮ್ಯಾಮ್, ನಮಗೆ ಅವರಂದ್ರೆ ತುಂಬಾನೇ ಇಷ್ಟ, ಸೈನ್ಸ್ ಟೀಚರ್ ಅಂದ್ರೆ ನಮಗ್ ತುಂಬಾನೇ ಇಷ್ಟ, ಒಂದಿನಾನು ನಮ್ಮನ್ನ ಬೈಯೋದಿಲ್ಲ, ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಮತ್ತೆ ಯಾಕೆ ನೀವು ಅವರು ಪಾಠ ಓದ್ಕೊಂಡ್ ಬನ್ನಿ ಅಂತ ಹೇಳಿದ್ರೆ ನೀವ್ ಯಾಕೆ ಓದ್ಕೊಂಡ್ ಬಂದಿಲ್ಲ ಅಂತ ಕೇಳಿದಾಗ ಸ್ಟೂಡೆಂಟ್ಸ್ ಹೇಳಿದ್ರು, ಮ್ಯಾಮ್ ಇಲ್ಲ ಮ್ಯಾಮ್, ಅವ್ರು ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ, ಅವ್ರಿಗೆ ತುಂಬಾ ನಾಲೆಡ್ಜ್ ಇದೆ, ತುಂಬಾ ವಿಷಯ ಗೊತ್ತು ಮ್ಯಾಮ್, ಎಷ್ಟೊಂದು ವಿಷಯಗಳನ್ನ ತರಗತಿನಲ್ಲಿ ನಮ್ಮ ಹತ್ರ ಹೇಳ್ತಾ ಇರ್ತಾರೆ, ಆದ್ರೆ ನಮ್ಗೆ ಏನು ಅರ್ಥನೇ ಆಗೋದಿಲ್ಲ. ನನ್ಗೆ ಆಶ್ಚರ್ಯ ಆಯ್ತು, ಅಷ್ಟೊಂದು ಚೆನ್ನಾಗಿ ಪಾಠ ಮಾಡ್ತಾರೆ ಅಂತ ಹೇಳ್ತೀರಾ, ಯಾಕೆ ಅರ್ಥ ಆಗೋದಿಲ್ಲ ಅಂತ ಹೇಳಿದಾಗ ಸ್ಟೂಡೆಂಟ್ಸ್ ಹೇಳಿದ್ರು, ಮ್ಯಾಮ್ ಅವರು ಯೂಸ್ ಮಾಡುವಂತ ವರ್ಡ್ಸ್ ನಮ್ಗೆ ಅರ್ಥನೇ ಆಗೋದಿಲ್ಲ, ಕೆಲವೊಂದ್ಸರಿ ಅವರು ಉಪಯೋಗಿಸುವಂತಹ ಪದಗಳ ಅರ್ಥ ನಮ್ಗೆ ಗೊತ್ತಾಗೋದಿಲ್ಲ.
ನಾನು ಹೇಳಿದೆ, ಮತ್ತೆ ನೀವು ಶಿಕ್ಷಕರಿಗೆ ಹೇಳಬೇಕಲ್ವ, ನಿಮ್ಮ ಟೀಚರ್ಗೆ ಹೇಳಬೇಕಲ್ವ ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ. ಅವ್ರು ಹೇಳಿದ್ರು, ಇಲ್ಲ ಮ್ಯಾಮ್, ಅವ್ರು ತುಂಬ ಒಳ್ಳೆ ಟೀಚರು, ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತಂದರೆ ಅವ್ರು ಎಲ್ಲಿ ಬೇಜಾರು ಮಾಡ್ಕೊಳ್ತಾರೋ ಅಂತ ಹೇಳ್ಬಿಟ್ಟು ನಾವು ಹೇಳಲಿಲ್ಲ. ನೋಡಿ, ಅದಕ್ಕೆ ಹೇಳೋದು, ಎಷ್ಟೇ ಡಿಗ್ರಿ ಇದ್ದರೂ, ಎಷ್ಟೇ ವಿಷಯ ಪಾಂಡಿತ್ಯ ಇದ್ದರೂ ನಾವು ವಿದ್ಯಾರ್ಥಿಗಳ ವಯಸ್ಸಿಗೆ ಅನುಗುಣವಾಗಿ, ಅವರ ಬುದ್ಧಿಮಟ್ಟಕ್ಕೆ ಅನುಗುಣವಾಗಿ ನಾವು ವಿಷಯಗಳನ್ನು ತಿಳಿಸದೇ ಇದ್ದರೆ, ಅವರಿಗೆ ಅವರ ಬುದ್ಧಿಮಟ್ಟಕ್ಕೆ ಅವರ ವಯಸ್ಸಿಗೆ ಅನುಗುಣವಾದಂತಹ ಒಂದು ಪದಗಳ ಬಳಕೆ ಮಾಡದೇ ಇದ್ದರೆ ನಮ್ಮಲ್ಲಿ ಎಷ್ಟೇ ಪಾಂಡಿತ್ಯ ಇದ್ರೂ ಕೂಡ ಅದು ಪ್ರಯೋಜನ ಆಗೋದಿಲ್ಲ. ಶಿಕ್ಷಕರಾಗಿ ನಾವು ಒಂದು ಅರ್ಥ ಮಾಡ್ಕೋಬೇಕು, ನಾವು ತರಗತಿಯಲ್ಲಿ ಪಾಠ ಮಾಡೋದಕ್ಕೆ ಹೋದಾಗ ಅಲ್ಲಿ ನಮ್ಮ ಪಾಂಡಿತ್ಯದ ಪ್ರದರ್ಶನ ಆಗಬಾರ್ದು. ವಿದ್ಯಾರ್ಥಿಗಳಿಗೆ ಅವರ ವಯಸ್ಸಿಗೆ ಅನುಗುಣವಾಗಿ, ಅವರ ಬುದ್ಧಿಮಟ್ಟಕ್ಕೆ ಅನುಗುಣವಾಗಿ, ಅವರ ತರಗತಿಗೆ ಅನುಗುಣವಾಗಿ ಎಷ್ಟು ವಿಷಯಗಳನ್ನ ಕೊಡಬೇಕು, ಯಾವ ವಿಷಯಗಳನ್ನ ಅವ್ರಿಗೆ ನಾವು ಹೇಳಬೇಕು, ಅದನ್ನ ಯಾವ ರೀತಿ ನಾವು ವಿವರಿಸಬೇಕು, ನಾವು ಮಾಡುವಂತಹ ಪದಗಳ ಬಳಕೆ ಹೇಗಿರಬೇಕು, ಅದೆಲ್ಲವನ್ನ ನಾವು ಗಮನದಲ್ಲಿಟ್ಕೊಂಡು ಪಾಠ ಮಾಡಿದಾಗ ವಿದ್ಯಾರ್ಥಿಗಳು ಪಾಠವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿನೇ ನಾನು ಹೇಳಿದ್ದು, ಎಷ್ಟೇ ಡಿಗ್ರಿ ಇದ್ದು, ಎಷ್ಟೇ ಪಾಂಡಿತ್ಯ ಇದ್ದು ನಾವು ವಿದ್ಯಾರ್ಥಿಗಳನ್ನ ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡ್ರೆ ನಾವು ಉತ್ತಮ ಶಿಕ್ಷಕರಾಗ್ತೀವಿ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅವರ ವಯಸ್ಸಿಗೆ ಅನುಗುಣವಾಗಿ, ಅವರ ಬುದ್ಧಿಮಟ್ಟಕ್ಕೆ ಅನುಗುಣವಾಗಿ ನಾವು ಪಾಠ ಮಾಡಿದಾಗ ಮಾತ್ರ ಅವ್ರಿಗೆ ಅರ್ಥ ಆಗುತ್ತೆ. ಆಗ ನಾವು ಕೂಡ ಉತ್ತಮ ಶಿಕ್ಷಕರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋದಿಂದ ನಿಮ್ಗೇನಾದರೂ ಪ್ರಯೋಜನ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಷನ್ ಐಕಾನನ್ನು ಒತ್ತಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದ.